ಕೋಟ್ಯಾನುಕೋಟಿ ಹಿಂದೂ ಭಕ್ತರ ಪವಿತ್ರ ಸ್ಥಳ ಕುಂಭಮೇಳ ನಡೆಯುತ್ತಿರುವ ಪವಿತ್ರ ತೀರ್ಥಸ್ಥಾನ ಮಾಡ್ತಿರುವಂತಹ ಭಕ್ತರನ್ನ ಅವಮಾನಗೊಳಿಸಿರುವ ಹಿಂದೂ ವಿರೋಧಿಯಾಗಿರುವಂತಹ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕಾಗಿ ರಾಷ್ಟ್ರಪತಿಯವರಿಗೆ ಪುತ್ತೂರಿನ ಹಿಂದೂ ಬಾಂಧವರ ಪರವಾಗಿ ಸಹಾಯಕ ಕಮಿಷನರ್ ಮೂಲಕ ಸಾರ್ವಜನಿಕ ಹಿತಾಸಕ್ತಿ ಮನವಿಯನ್ನ ಸಲ್ಲಿಸಲಾಗಿದೆ. ಉತ್ತರ ಪ್ರದೇಶದ ಪ್ರಯಾಗ್ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಕೋಟ್ಯಾನುಕೋಟಿ ಹಿಂದೂ ಭಕ್ತರ ಪವಿತ್ರ ಸ್ಥಳವಾಗಿರುವ ಗಂಗಾ ನದಿಯ ಸಂಗಮ ಕ್ಷೇತ್ರದಲ್ಲಿ 144 ವರ್ಷಗಳಿಗೊಮ್ಮೆ ನಡೆಯುತ್ತಿರುವ ಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡುತ್ತಿದ್ದ ನಮ್ಮ ದೇಶದ ಗೃಹ ಸಚಿವ ಹಾಗೂ ಭಕ್ತರ ಬಗ್ಗೆ ಹೀಯಾಳಿಸುತ್ತಾ ಪವಿತ್ರ ಸ್ನಾನ ಮಾಡುವುದರಿಂದ ಬಡತನ ನಿವಾರಣೆ ಆಗುತ್ತಾ ಎಂಬ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯ ಉಡಾಫೆಯ ಮಾತಿನಿಂದ ಸಮಸ್ತ ಹಿಂದೂಗಳ ಭಾವನೆಗೆ ಘಾಸಿಯಾಗಿರ್ತದೆ. ಪವಿತ್ರ ಸ್ಥಳ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಸರ್ವ ಪಾಪಗಳು ಪರಿಹಾರ ಆಗ್ತದೆ ಎಂದು ನಮ್ಮ ಪೂರ್ವಿಕರ ಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿ ಹಾಗೂ ನಂಬಿಕೆ. ಕೇವಲ ಭಾರತೀಯರಲ್ಲದೆ ವಿದೇಶಿಯರು ಸಹ ಪವಿತ್ರ ಸ್ನಾನಕ್ಕೆ ಬರ್ತಾರೆ. ಇದಲ್ಲದೆ ಹಿಂದೂಯೇತರರು ಸ್ನಾನ ಮಾಡಿದ ಬಗ್ಗೆ ಈಗಾಗಲೇ ಪತ್ರಿಕೆಯಲ್ಲಿ ನೋಡಿದ್ದೇವೆ. ಆದ್ರಿಂದ ನಮ್ಮ ಧರ್ಮ ಮತ್ತು ಪವಿತ್ರ ಗಂಗೆಯ ಬಗ್ಗೆ ಕೇವಲವಾಗಿ ಮಾತನಾಡ್ತಿರುವ ಹಿಂದೂ ಧರ್ಮದ ಬಗ್ಗೆ ನಂಬಿಕೆ ಇರದಿದ್ರು ಹಿಂದೂ ಹೆಸರನ್ನ ಇಟ್ಟುಕೊಂಡಿರುವ ಹಿಂದೂ ವಿರೋಧಿಯಾದ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ರಾಜಕೀಯವಾಗಿ ನಮ್ಮ ಸನಾತನ ಧರ್ಮವನ್ನ ಹೀಯಾಳಿಸ್ತಿರುವಂತಹ ಹಿಂದೂ ವಿರೋಧಿಗಳು ನಿಮ್ಮ ನಿಮ್ಮ ಪಕ್ಷಗಳೊಳಗೆ ನಮ್ಮ ಸನಾತನವಾಗಿರುವ ಧರ್ಮ, ನಮ್ಮ ಸಂಸ್ಕೃತಿ, ಆಚರಣೆಯ ಬಗ್ಗೆ ಅವಮಾನಿಸುವ ಷಡ್ಯಂತ್ರಕ್ಕೆ ತಡೆ ನೀಡುವಂತೆ ಮಾನ್ಯ ರಾಷ್ಟ್ರಪತಿಯವರನ್ನ ಆ ಮೂಲಕ ವಿನಂತಿಸುತ್ತಿದ್ದೇವೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಇನ್ನು ಮನವಿ ನೀಡುವ ಸಂದರ್ಭದಲ್ಲಿ ಹರಿಪ್ರಸಾದ್ ಶೆಟ್ಟಿ ನೆಲ್ಲಿಕಟ್ಟೆ, ಬಾಲಚಂದ್ರ ಸೊರಕೆ, ಕೃಷ್ಣನಾಯ್ಕ್ ಪರ್ಲಡ್ಕ, ಗೋಪಾಲ್ ವಿಟ್ಲ, ವೇಣುಗೋಪಾಲ್ ಮಣಿಯಾನಿ, ಸುರೇಶ್ ಬೋಲ್ವಾರು, ಶ್ರೀಧರ್ ಪೂಜಾರಿ, ಮಧ್ವರಾಜ್ ನಗರ, ಅರುಣ್ ಸಾರಥಿಯ, ಸಂದೇಶ್ ನಾಯ್ಕ, ಸಚಿನ್, ಬಾಬಾ ಪ್ರಕಾಶ್ ಶೆಟ್ಟಿ, ಚೇತನ್ ಭರತ್ಪುರ, ಶಿವು ಸಾಲಿಯಾನ್, ಪದ್ಮಯ್ಯ ಗೌಡ ಕಡ್ಯ, ಸ್ವಾಮಿ ಮಾಧವ, ಮಹೇಶ್ ಕುಮಾರ್ ಪುತ್ತೂರು, ಮಹಾಬಲ ಸಂದೇಶ್ ನಾಯ್ಕ ಕೆಯ್ಯೂರು, ಕಿರಣ್ ಕುಮಾರ್, ಪ್ರಸಾದ್ ರೈ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಶ್ನೆಯನ್ನು ಹಿಂದೂ ಸಮಾಜಕ್ಕೆ ತಿಳಿಸಿರುತ್ತಾರೆ. ನಾವು ಹೇಳುವಂಥದ್ದು, ಗಂಗಾ ಸ್ನಾನದಿಂದ ನಿಜವಾಗಿಯೂ ಕೂಡ ಬಡತನ ನಿರ್ಮೂಲನೆ ಆಗ್ತದೆ. ಯಾಕೆ ಅಂತ ಹೇಳಿದರೆ, 144 ವರ್ಷಕ್ಕೊಮ್ಮೆ ಮಹಾಕುಂಭ ಮೇಳ ನಡೆಯುವಂಥದ್ದು. ಈ ಕುಂಭಮೇಳಕ್ಕೆ ಕೋಟ್ಯಾನುಕೋಟಿ, ಅಂದರೆ ಟೋಟಲ್ 45 ಕೋಟಿ ಭಗವದ್ಭಕ್ತರು ಬಂದಲ್ಲಿ ಪುಣ್ಯಸ್ನಾನ ಮಾಡಿ ಹೋಗುವಂಥದ್ದು. ಉತ್ತರ ಪ್ರದೇಶ ಸರ್ಕಾರ ಹೇಳ್ತಿದೆ 2 ಲಕ್ಷ ಕೋಟಿ ಆದಾಯ ಇದೆ ಅಂತ ಹೇಳುವಂಥದ್ದನ್ನು ಮೊನ್ನೆ ಮುಖ್ಯಮಂತ್ರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಹಾಗಾದರೆ ಇದು ಗಂಗಾ ಸ್ನಾನದಲ್ಲಿ ಸ್ನಾನ ಮಾಡಿದ ಪರಿಯಾಗಿ ಇವತ್ತು 2 ಲಕ್ಷ ಕೋಟಿ ಅಲ್ಲಿ ಆದಾಯ ಬಂದಿದೆ. ಅಲ್ಲಿ ಸಾಮಾನ್ಯವಾದಂಥ ಆಟೋ ಡ್ರೈವರು ಇವತ್ತು ಅವನ ಬಡತನ ನಿರ್ಮೂಲನೆ ಆಗ್ತಿದೆ.
ಸಾಮಾನ್ಯವಾಗಿ ಟೀ ಮಾರುವವನಿಗೆ ಅವನ ಬಡತನ ನಿರ್ಮೂಲನ ಆಗ್ತಿದೆ, ವ್ಯವಹಾರ ಉದ್ಯಮಿಗಳಿಗೂ ಕೂಡ ಇವತ್ತು ಬಡತನ ನಿರ್ಮೂಲನ ಆಗ್ತಿದೆ. ಹಾಗಿರುವಾಗ ಇವರು ಕೇವಲವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದನ್ನೂ ಕೂಡ ಬಿಡದೆ ಎಲ್ಲದಕ್ಕೂ ಇವರು ವಿರೋಧವನ್ನು ವ್ಯಕ್ತಪಡ್ತಾರೆ ಅಂತ ಹೇಳಿದರೆ, ನನ್ನ ಪ್ರಕಾರ ಇವರು ಸ್ವಲ್ಪ ಮಾನಸಿಕ ಅಸ್ವಸ್ಥ ಅಂತೇಳಿ ನಮಗೆ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ತಕ್ಷಣವಾಗಿ ಸೋನಿಯಾ ಗಾಂಧಿಯವರು ಇವರನ್ನು ಒಳ್ಳೆಯ ವೈದ್ಯರಲ್ಲಿ ತೋರಿಸಬೇಕು ಮತ್ತು ಅವರನ್ನು ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ದಯಮಾಡಿ ಅವರ ಮಲ್ಲಿಕಾರ್ಜುನ ಎನ್ನುವಂಥ ಹೆಸರನ್ನು ಫಸ್ಟಿಗೆ ತೆಗಿಬೇಕು. ಯಾಕೆಂತ ಹೇಳಿದರೆ ಇವರಿಗೆ ಹಿಂದೂಗಳನ್ನು ದ್ವೇಷಿಸುವುದು, ಅವರನ್ನು ತೇಜೋವಧೆ ಮಾಡುವುದೇ ಇವರದ್ದು ಉದ್ದೇಶ ಆಗಿದೆ. ಅವತ್ತು ರಾಮ ಮಂದಿರ ಆಗುವಾಗ ಕೂಡ ಇವರು ವಿರೋಧವನ್ನು ಮಾಡಿರುವಂಥವ್ರು. ಎಲ್ಲದೂ ನಮ್ಮ ಹಿಂದೂಗಳ ಯಾವ ಶ್ರದ್ಧಾ ಭಕ್ತಿ ಯಾವುದಿದ್ರೂ ಕೂಡ ಅದಕ್ಕೆ ವಿರೋಧವನ್ನು ಮಾಡುವಂಥದ್ದು ಈ ಕಾಂಗ್ರೆಸ್ನವ್ರದ್ದು ಜಾಯಮಾನ ಆಗಿದೆ. ದಯಮಾಡಿ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಕೋಟ್ಯಾನುಕೋಟಿ ಭಕ್ತಾದಿಗಳ ಹತ್ರ ಕ್ಷಮೆಯನ್ನು ಯಾಚಿಸಬೇಕು ಮತ್ತು ಸಾಧು ಸಂತರುಗಳಲ್ಲಿ ಕೂಡ ಕ್ಷಮೆಯನ್ನು ಯಾಚಿಸಬೇಕು ಅಂತೇಳಿ ನಾವು ಭಗವದ್ಭಕ್ತರೆಲ್ಲರೂ ಸೇರಿ ಇವತ್ತು ಅವರ ವಿರುದ್ಧ ನಾವು ಸಹಾಯಕ ಕಮಿಷನರರಿಗೆ ದೂರನ್ನು ನೀಡಿದ್ದೇವೆ. ಧನ್ಯವಾದ.